ಏನೂ ಇಲ್ಲದೆ ಇರೋರು ನೋಡಿದಾಗ ನಮಗೇನು ಅನಿಸಲ್ಲ, ಅವ್ರ ಹತ್ರ ಇಲ್ಲ ಅನ್ಸ್ಬೋದು ಅಥವಾ ನಾವು ಅದ್ರ ಬಗ್ಗೆ ಗಮನ ಕೊಡಲ್ಲ. ಬಟ್ ನಮಗಿಂತ ಜಾಸ್ತಿ ಇರೋರನ್ನ ನೋಡಿದಾಗ ಆಬ್ವಿಯಸ್ಲಿ ನಮಗೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ, ನಷ್ಟ ಅನುಭವಿಸ್ತೀವಿ. ಇದೇ ಥರ ಎಷ್ಟೊಂದು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಕೋಟ್ಯಾಧಿಪತಿಗಳು ಹಣವನ್ನು ಲಾಸ್ ಮಾಡ್ಕೊ. ನಮಸ್ತೆ. ಜಗದೀಶ ಶರ್ಮಾ ಸಂಪ ಸರ್ ಬರೆದಿರುವಂತಹ ಪುಸ್ತಕ ಯಕ್ಷ ಪ್ರಶ್ನೆ, ಎಲ್ಲ ಪ್ರಶ್ನೆಗೂ ಉತ್ತರ ಇಲ್ಲಿದೆ. ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಆಸೆ ಬಿಟ್ಟರೆ ಶ್ರೀಮಂತನಾಗಬಹುದು. ಹೇಳ್ತಾ ಇರೋದು ಧರ್ಮರಾಜ. ಏನು ಮೇಡಮ್, ಇದೇ ಧರ್ಮರಾಜ ಶ್ರೀಮಂತರಾಗಬೇಕು, ಬಡವರು ಅಂದರೆ ಅದು ಸಾವು ಥರ ಅಂತ ಹೇಳಿಬಿಟ್ಟು ಇವಾಗ ಆಸೆ ಬೇಡ, ಆಸೆ ಬಿಟ್ಟರೆ ಶ್ರೀಮಂತರಾಗ್ಬೋದು ಅಂತ ಹೇಳ್ತಿದ್ದಾರಲ್ಲ ಅಂತ ನಿಮ್ಗೇನಾದ್ರು ಕನ್ಫ್ಯೂಷನ್ ಆದರೆ ತುಂಬ ಬ್ಯೂಟಿಫುಲ್ಲಾಗಿ ಅರ್ಥ ಮಾಡಿಸಿದ್ದಾರೆ. ನೋಡೋಣ. ಆಸೆ ಬಡವನಾಗಿಸುತ್ತದೆ ಎನ್ನುವ ಈ ಮಾತು ವಿಚಿತ್ರ ಅನ್ಸುತ್ತೆ. ಆಸೆಯೇ ಶ್ರೀಮಂತನಾಗಿಸುವ ಮೂಲ ಅಲ್ವಾ ಅಂತ ನಿಮಗೆ ಡೌಟ್ ಬರ್ಬೋದು. ಹಣ ಬೇಕು ಅನ್ನೋ ಆಸೆ ಶ್ರೀಮಂತರು ಮಾಡುತ್ತೆ, ಸುಖ ಬೇಕು ಅನ್ನೋ ಆಸೆ ನಮಗೆ ಸುಖವನ್ನು ಕೊಡುತ್ತೆ, ಸೌಕರ್ಯಗಳು ಬೇಕು ಅನ್ನೋ ಆಸೆ ನಮಗೆ ಎಲ್ಲ ಸೌಕರ್ಯಗಳನ್ನು ಕೊಡುತ್ತೆ. ಬೇಕು ಬೇಕು ಅನಿಸುತ್ತೆ, ಪ್ರಯತ್ನಕ್ಕೆ ಮುಂದಾಗ್ತೀವಿ, ಸಂಪಾದನೆ ಮಾಡ್ತೀವಿ, ಶ್ರೀಮಂತರ ಆಗ್ತೀವಿ. ಆಸೆಯಿಂದನೇ ತಾನೇ ಇದೆಲ್ಲ ಆಗಿದ್ದು. ಹಾಗಾಗಿ ಸಿರಿವಂತಿಕೆಗೆ ಆಸೆಯೇ ಕಾರಣ ಅಲ್ವಾ ಅಂತ ಎಲ್ರಿಗೂ ಅನಿಸುತ್ತೆ ಅಲ್ವಾ? ಆ್ಯಂಡ್ ನಾವು ತುಂಬ ಸಲ ಹೇಳಿದ್ದೀವಿ. ಓಕೆ, ಆಸೆ ಬಡವನಾಗಿಸುತ್ತದೆ ಎನ್ನುವುದು ಭಾವದಲ್ಲಿ. ಓಕೆ, ಮನಸ್ಸಿಂದ ನಾವು ನೋಡೋಣ, ಭಾವನೆಗಳಿಂದ. ಎಷ್ಟಿದ್ದರೂ ಸಾಕಾಗಲ್ಲ. ಅವರು ಹೊರಗಡೆ ಮೆಟೀರಿಯಲಿಸ್ಟಿಕ್ ಬಗ್ಗೆ ಮಾತಾಡ್ತಾ ಇಲ್ಲ. ಎಷ್ಟಿದ್ರೂ ನಮಗೆ ಸಾಕಾಗಲ್ಲ, ಇನ್ನೂ ಬೇಕು ಅನಿಸುತ್ತೆ. ನನಗಿಂತ ಯಾರಾದರೂ ಶ್ರೀಮಂತ ವ್ಯಕ್ತಿನ ನೋಡಿದಾಗ ಅವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ ಅದು ಬೇಕು ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಶುರು ಆಗ್ತಿದ್ದಂಗೆ ನಮ್ಮಲ್ಲಿ ಕೊರತೆ ಕಾಣಿಸುತ್ತೆ, ಹೌದಾ ಇಲ್ವಾ? ಈಗ ನಾನು ಒಂದು ಸರ ಹಾಕ್ಕೊಂಡು ಹೋಗಿದ್ದೀನಿ, ಒಂದು ಗೋಲ್ಡ್ ಸರ ಹಾಕ್ಕೊಂಡು ಏನೋ ಚೈನ್ ಹಾಕ್ಕೊಂಡು ಹೋಗಿದ್ದೀನಿ, ಒಂದು ಉಂಗುರ ಒಂದು ಚೈನು ಹಾಕ್ಕೊಂಡು ಹೋಗಿದ್ದೀನಿ ಅದು ಫಂಕ್ಷನ್ಗೆ. ಅಲ್ಲಿ ಎರಡು ಚೈನು ಎರಡು ಉಂಗುರ ಹಾಕ್ಕೊಂಡಿರೋರನ್ನ ನೋಡಿದ ತಕ್ಷಣ ನನಗೆ ನನ್ನ ಉಂಗುರ ನನ್ನ ಚೈನು ಖುಷಿ ಕಳೆದೋಯ್ತು. ಛೇ, ನಾನು ಇನ್ನೊಂದು ಹಾಕ್ಕೊಂಬರ್ಬೇಕಿತ್ತು ಅಂತ ಸ್ಟಾರ್ಟ್ ಆಯಿತು. ಈಗ ನಾನು ಎರಡು ಹಾಕ್ಕೊಂಡು ಹೋಗಿದ್ದೀನಿ, ಮೂರನ್ನೂ ನೋಡಿದಾಗ ಮತ್ತೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲದೆ ಇರೋರು ನೋಡಿದಾಗ ನಮಗೇನು ಅನಿಸಲ್ಲ, ಅವ್ರ ಹತ್ರ ಇಲ್ಲ ಅನ್ಸ್ಬೋದು ಅಥವಾ ನಾವು ಅದ್ರ ಬಗ್ಗೆ ಗಮನ ಕೊಡಲ್ಲ. ಬಟ್ ನಮಗಿಂತ ಜಾಸ್ತಿ ಇರೋರನ್ನ ನೋಡಿದಾಗ ಆಬ್ವಿಯಸ್ಲಿ ನಮಗೆ ಕಂಪ್ಯಾರಿಸನ್ ಸ್ಟಾರ್ಟ್ ಆಗುತ್ತೆ. ಇದು ಬರೀ ಒಡವೆ ಅಂತ ಅಲ್ಲ, ಎಲ್ಲ ವಿಚಾರದಲ್ಲೂ, ಅಂದರೆ ದುಡ್ಡು ಅಂತ ಅಲ್ಲ, ಎಲ್ಲ ವಿಚಾರದಲ್ಲೂ ಕೂಡ. ನೀವು ಹೈಟ್ ಕಡಿಮೆ ಇರಿ, ನಿಮಗೇನೂ ಅಷ್ಟು ಫೀಲ್ ಆಗ್ತಾ ಇರಲ್ಲ. ಬಟ್ ಹೈಟ್ ಜಾಸ್ತಿ ಇರೋರ ಪಕ್ಕ ನೀವು ನಿಂತ್ಕೊಂಡಾಗ ನಿಮ್ಗೆ ನಿಮ್ಮ ಹೈಟ್ ಬಗ್ಗೆ ಬೇಜಾರಾಗುತ್ತೆ. ನೀವು ಬ್ಲ್ಯಾಕ್ ಇರಿ, ನಿಮ್ಗೇನು ಬೇಜಾರಾಗಲ್ಲ. ಬಟ್ ನೀವು ವೈಟ್ ಆಗಿರೋರ ಪಕ್ಕದಲ್ಲಿ ಹೋಗಿ ನಿಂತಾಗ ಸ್ವಲ್ಪ ಬೇಜಾರಾಗುತ್ತೆ. ಎಲ್ಲರೂ ಅನ್ನಲ್ಲ, ಕೆಲವ್ರಿಗೆ ಸೆಲ್ಫ್ ಲವ್ ಇದೆ, ಬಟ್ ಸುಮಾರು ಜನಕ್ಕೆ ಈ ಥರ ಆಗುತ್ತಲ್ವ. ಕಂಪೇರ್ ಮಾಡ್ಕೊಂಡಾಗಲೇ ನಮ್ಮಲ್ಲಿ ಕೊರತೆ ಕಾಣಿಸುತ್ತೆ. ಕಂಪೇರ್ ಇಲ್ಲ ಅಂದರೆ ನಮಗೆ ಕೊರತೆ ಕಾಣಿಸೋದೇ ಇಲ್ಲ, ಎನಫ್ ಅನಿಸುತ್ತೆ ನಮಗೆ. ಆ್ಯಂಡ್ ನಾವು ಕಂಪೇರ್ ಮಾಡ್ಕೊಂಡು ಮಾಡ್ಕೊಂಡೇ ಬಡವರಾಗ್ತಾ ಇದ್ದೀವಿ ಅಂತ. ನಮ್ಮ ಹತ್ರ ಎಲ್ಲ ಇದೆ, ಭಗವಂತ ಎಲ್ಲ ಕೊಟ್ಟಿದ್ದಾನೆ. ಕಂಪೇರ್ ಮಾಡ್ಕೊಂಡಾಗ ನಮಗೆ ಬಡವರು ಅಂತ ಅನಿಸುತ್ತೆ. ಅದನ್ನು ಇಲ್ಲಿ ಹೇಳ್ತಾ ಇರೋದು. ಆಸೆ ಬಿಟ್ಟರೆ ಶ್ರೀಮಂತರಾಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಂದರೆ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋ ಆಸೆ ಬಿಡಿ, ನೀವು ಶ್ರೀಮಂತರೇ ಅಂತ ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೂ ಬೇಕು ಅಂತ ಅನಿಸುತ್ತೆ ನಮಗೆ. ಈ ಭಾವನೆ ನಮ್ಮಲ್ಲಿ ಪೀಸ್, ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಓಕೆ, ಇನ್ನೊಬ್ಬರನ್ನ ನೋಡಿದಾಗ ಅವ್ರ ಹತ್ರ ಇರೋ ಅಷ್ಟು ನನಗೂ ಬೇಕು ಅಂತ ಅನ್ನಿಸ್ದಾಗ ಆಬ್ವಿಯಸ್ಲಿ ನನ್ನೊಳಗಡೆ ಒಂದು ರೀತಿ ಕೊರತೆಯ ಭಾವನೆ ಕ್ರಿಯೇಟ್ ಆಗುತ್ತೆ. ಆ ಕೊರತೆಯ ಭಾವನೆ ನನ್ನಲ್ಲಿ ಹ್ಯಾಪಿನೆಸ್ನ ಹಾಳು ಮಾಡುತ್ತೆ, ಶಾಂತಿಯನ್ನು ಹಾಳು ಮಾಡುತ್ತೆ. ಓಕೆ, ಹಾಗಾಗಿ ನಾವೇನು ಮಾಡ್ತೀವಿ, ಈಗ ಅವ್ರ ಹತ್ರ ಇರೋದನ್ನು ಸಂಪಾದನೆ ಮಾಡ್ಕೋಬೇಕು ಅಂತ ಹೋಗಿ ಮತ್ತೆ ಬಂಡವಾಳ ಹಾಕ್ತೀವಿ, ಇನ್ನು ಮಾಡೋಣ ಅಂತ ಸಂಪಾದನೆ ಮಾಡ್ತೀವಿ, ಅದಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ನಷ್ಟ ಅನುಭವಿಸ್ತೀವಿ. ಇದೇ ಥರ ಎಷ್ಟೊಂದು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಕೋಟ್ಯಾಧಿಪತಿಗಳು ಹಣವನ್ನು ಲಾಸ್ ಮಾಡ್ಕೊಂಡಿರೋದು ಹೀಗೇನೆ. ಬೇರೆಯವ್ರು ಏನೋ ಮಾಡ್ತಾ ಇದ್ದಾರೆ, ನನ್ನ ಪ್ರೆಸ್ಟೀಜ್ಗೋಸ್ಕರ ನಾನು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಬೇಕು ಅಂತ ಹೋಗಿ ಲಾಸ್ ಮಾಡ್ಕೊಂಡಿರೋದು. ಯಾರು ಅವರ ಶ್ರೀಮಂತಿಕೆ ಅಂದರೆ ಏನು? ಅವ್ರ ಹತ್ರ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ಇರೋದು ಶ್ರೀಮಂತಿಕೆನಾ? ನನಗೆ ಎಷ್ಟು ಬೇಕು ಅಷ್ಟನ್ನ ಇಟ್ಕೊಂಡು ನೆಮ್ಮದಿಯಾಗಿರೋದು ಶ್ರೀಮಂತಿಕೆನಾ? ಅರ್ಥ ಆಯ್ತಾ? ಬೇರೆಯವ್ರ ಹತ್ರ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ಸಂಪಾದನೆ ಮಾಡೋದು ಶ್ರೀಮಂತಿಕೆನಾ? ನನ್ನ ಹತ್ರ ನನಗೆ ಎಷ್ಟು ಬೇಕಿದೆ ಅಷ್ಟು ಸಂಪಾದನೆ ಮಾಡಿಕೊಂಡು ನಾನು ನೆಮ್ಮದಿಯಾಗಿರೋದು ಶ್ರೀಮಂತಿಕೆನಾ? ಇದನ್ನ ಇಲ್ಲಿ ಹೇಳ್ತಾ ಇರೋದು. ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳುವಂತಹ ಆಸೆ ನನ್ನನ್ನು ಯಾವತ್ತೂ ಕೂಡ, ನಾನು ಏನೋ ಬಡವ, ನಾನು ಬಡವ, ಅಯ್ಯೋ ಅವರಷ್ಟಾಗಿಲ್ಲ ಅವರಷ್ಟಾಗಿಲ್ಲ ಅನ್ನೋ ಭಾವನೆ ನನ್ನನ್ನು ಯಾವತ್ತೂ ಶ್ರೀಮಂತ ಆಗೋಕೆ ಬಿಡಲ್ಲ ಅಂತ. ನೀವು ಶ್ರೀಮಂತರೇ ಆಗಿದ್ರೂ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಂಡಾಗ ನೀವು ಬಡವರಾಗ್ಬಿಡ್ತೀರಾ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮೀನಿಂಗ್ ಇದೆ ಅಲ್ಲ? ಸೊ ಇವತ್ತು ದೇಶ ಬಿಟ್ಟು ಹೋಗಿದ್ದಾರೆ ತುಂಬ ಜನ, ಜೈಲು ಸೇರಿದ್ದಾರೆ, ದಿವಾಳಿ ಆಗಿದ್ದಾರೆ. ಇದೆಲ್ಲದಕ್ಕೂ ಕಾರಣನೇ ಆಸೆ. ಆ ಆಸೆ ಬಿಟ್ಟರೆ ನೀವು ಶ್ರೀಮಂತರೇ ಅಂತ ಹೇಳ್ತಿದ್ದಾರೆ. ಶ್ರೀಮಂತ ಎನ್ನುವ ಮಾತು ಈಗ ಎಷ್ಟು ಡಿಫ್ರೆಂಟಾಗಿ ನಮ್ಗೆ ಅರ್ಥ ಆಯ್ತಲ್ವಾ ಅಂತ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದು ಜೀವನದಲ್ಲಿ ನಮ್ಮ ಶ್ರೀಮಂತಿಕೆ ಏನು, ನಮಗೇನು ಬೇಕು ಅಂತ ನೋಡಬೇಕು. ಆ ಶ್ರೀಮಂತಿಕೆ ಸಂಪಾದನೆ ಮಾಡೋಕ್ಕೆ ದುಡಿಬೇಕು, ತ್ಯಾಗ ಮಾಡಬೇಕು, ಕೆಲಸ ಮಾಡಬೇಕು, ಎಲ್ಲ ಮಾಡಬೇಕು.
ಓಕೆ, ನಮ್ಮ ಶ್ರೀಮಂತಿಕೆಗೆ ಏನು ಬೇಕೋ ಎಲ್ಲ ಮಾಡಬೇಕು. ಆದರೆ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದನ್ನ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಶ್ರೀಮಂತಿಕೆ ಸ್ಟಾಪ್ ಆಗುತ್ತೆ. ಅಂದರೆ ನಮ್ಗೆ ಆ ಭಾವನೆನೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾವು ಬೇರೆಯವ್ರ ಜೊತೆ ಪೈಪೋಟಿಗೋಸ್ಕರ ಸಂಪಾದನೆ ಮಾಡೋದಲ್ಲ, ನನಗೇನು ಬೇಕು ಅದನ್ನು ಪಡ್ಕೊಳ್ಳೋದ್ರ ಕಡೆಗೆ ಸಂಪಾದನೆ ಮಾಡೋದು. ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ, ಜ್ಞಾನದಲ್ಲಿ, ವಿನಯದಲ್ಲಿ, ಬದುಕಿನಲ್ಲಿ, ಬದುಕೋ ರೀತಿಯಲ್ಲಿ ನಾವು ಶ್ರೀಮಂತಿಕೆಯನ್ನು ಪಡ್ಕೋಬೇಕಾಗಿದೆ. ಆಗ ನಿಜವಾಗ್ಲೂ ಹಣ ಸಂಪಾದನೆ ಮಾಡ್ತೀವಿ, ಆಗ ನಾವು ನಿಜವಾಗ್ಲೂ ಶ್ರೀಮಂತರಾಗ್ತೀವಿ. ಓಕೆ, ದುಡ್ಡಿದ್ದು ನೆಮ್ಮದಿಯಾಗಿರೋದು, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದಲ್ಲ. ಆಸೆ ಬಿಟ್ಟರೆ ಶ್ರೀಮಂತರಾಗ್ತೀರಾ ಅಂತ ಹೆಂಗಿದೆ ನೋಡಿ ಅದು ಕೊಟ್ಟಿರೋ ಮೀನಿಂಗ್, ಧರ್ಮರಾಜ ಕೊಟ್ಟಿರೋದು. ಆಸೆ ಬಿಡೋದು ಅಂದರೆ ಶ್ರೀಮಂತಿಕೆ ಆಸೆ ಬಿಡೋದಲ್ಲ, ಇನ್ನೊಬ್ಬರ ಹತ್ರ ಇರುವಂತಹ ಸಂಪತ್ತಿನ ಆಸೆ ಬಿಟ್ಟಾಗ ನಮ್ಮ ಸಂಪತ್ತು ನಮಗೆ ತೃಪ್ತಿ ಕೊಡುತ್ತೆ ಅಂತ. ಓಕೆ, ಸೊ ಈಗ ಯೋಚನೆ ಮಾಡಿ, ಯಾರಿಗೋಸ್ಕರ ದುಡಿತಿದ್ದೀರಾ, ಏನು ಶ್ರೀಮಂತಿಕೆ, ಯಾರನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೀವು ಅವ್ರನ್ನ ಬೀಟ್ ಮಾಡೋಕ್ಕೆ ದುಡಿತಾ ಇದ್ದೀರಾ, ಯಾವುದನ್ನು ಸಂಪಾದನೆ ಮಾಡೋಕ್ಕೆ ದುಡಿತಿದ್ದೀರಾ, ಯಾರನ್ನು ಕೆಳಗಡೆ ಮಾಡೋಕ್ಕೆ ದುಡಿತಾ ಇದ್ದೀರಾ, ಯಾರಿಗಿಂತ ಮೇಲ್ ಹೋಗೋಕ್ಕೆ ದುಡಿತಾ ಇದ್ದೀರಾ? ಥಿಂಕ್ ಮಾಡಿ, ದುಡೀರಿ, ಬಟ್ ಈ ಎಲ್ಲ ಆ್ಯಂಗಲಲ್ಲೂ ಥಿಂಕ್ ಮಾಡಿ, ಯೋಚನೆ ಮಾಡಿ. Thank